ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಶೂನ್ಯವಾಗಿದ್ದ ನನ್ನ ನೂರಕ್ಕೆ ನೂರರಷ್ಟು ಮಾಡಿ ಯೋಗ್ಯನೆಂದು ನನ್ನ ಕರೆದದ್ದು ನಿನ್ನ ಕೃಪೆಯಲ್ಲವೇ. ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ನ ಕೃಪೆಯೇ, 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 ಕೃಪೆಯೇ. ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹನ್ನೊಂದನೇ ಅಧ್ಯಾಯ ವಚನ ಹದಿಮೂರರ ಮೇಲ್ಪಟ್ಟು. ಇದರ ಹೆಡ್ಡಿಂಗ್ ನೋಡೋದಾದರೆ ಕಸಿ ಮಾಡಲ್ಪಟ್ಟ ಸಸಿಗಳು ನೀವು. ಆಮೇನ್ ಎಂದು ಹೇಳೋಣ. ಕಸಿ ಮಾಡಲ್ಪಟ್ಟ ಸಸಿಗಳು. ಈಗ ನಾನು ಇಸ್ರಾಯೇಲರ ಅಲ್ಲದವರನ್ನು ಉದ್ದೇಶಿಸಿ ಹೇಳುತ್ತೇನೆ. ನಾನು ನಿಮ್ಮಂತ ಅನ್ಯ ಜನರಿಗೆ ಪ್ರೇಷಿತನಾಗಿ ಕಳುಹಿಸಲ್ಪಟ್ಟವನು, ಇದರ ಬಗ್ಗೆ ಹೆಮ್ಮೆ ಪಡುತ್ತೇನೆ. ಸಂತ ಪೌಲ ಹೇಳ್ತಾರೆ, ಅನ್ಯ ಜನರಿಗೆ ಸುವಾರ್ತೆಯನ್ನು ಸಾರುವುದಕ್ಕಾಗಿ ನಾನು ಕಳುಹಿಸಲ್ಪಟ್ಟೆ, ಇದರಿಂದ ನಾನು ಹೆಮ್ಮೆ ಪಡುತ್ತೇನೆ. ಆದರೂ ಈ ಸೇವೆಯ ಮೂಲಕ ನನ್ನ ಸ್ವಜನರಲ್ಲಿ ಪ್ರೇಮ ಅಸೂಯೆಯನ್ನು ಮೂಡಿಸಿ ಬಹುಶಃ ಕೆಲವರನ್ನಾದರೂ ಉದ್ಧಾರದ ಮಾರ್ಗಕ್ಕೆ ತರಲು ಸಾಧ್ಯವಾದೀತೆಂದು ನಂಬುತ್ತೇನೆ. ನಾನು ಅನ್ಯ ಜನರಿಗೆ ಸುವಾರ್ತೆಯನ್ನು ಸಾರುವ ವ್ಯಕ್ತಿಯಾಗಿದ್ದರೂ ಸಹ ಇದನ್ನ ನೋಡಿ ನನ್ನ ಸ್ವಂತ ಜನ ಯಹೂದ್ಯರು, ರಕ್ಷಕನನ್ನ ತಿರಸ್ಕಾರ ಮಾಡಿದ ಯಹೂದ್ಯರು, ಇಸ್ರಾಯೇಲರು ನನ್ನ ಸ್ವಂತ ಜನರಲ್ಲಿ ಆ ಪ್ರೇಮ ಅಸೂಯೆಯನ್ನು ಉಂಟು ಮಾಡಿ ಸ್ವಲ್ಪ ಮಂದಿಯನ್ನಾದರೂ ರಕ್ಷಣಾ ಮಾರ್ಗಕ್ಕೆ ತರಬೇಕೆಂಬುದೇ ನನ್ನ ದಾಹ ಎಂಬುದಾಗಿ. ಇಸ್ರಾಯೇಲರು ತಿರಸ್ಕೃತರಾದ್ದರಿಂದ ಜಗತ್ತು ದೇವರೊಡನೆ ಸಂಧಾನವಾಗಲು ಸಾಧ್ಯವಾಯಿತಾದರೆ ಅವರು ಸ್ವೀಕೃತರಾಗುವಾಗ ಇನ್ನೇನು ತಾನೇ ಸಂಭವಿಸದು? ಸತ್ತವರು ಜೀವಕ್ಕೆ ಎದ್ದು ಬಂದಂತಾಗುವುದಲ್ಲವೇ? ಯಹೂದ್ಯರು ರಕ್ಷಕನು ಈ ಲೋಕಕ್ಕೆ ಬಂದನು, ಅವರ ಸ್ವಂತ ಜನ ಅವರನ್ನು ದೂರ ಮಾಡಿದರು. ಆದರೆ ಕೆಲವರು ಅವರನ್ನು ಸ್ವೀಕಾರ ಮಾಡಿಕೊಂಡರು, ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನ ನೀಡಲಾಯಿತು. ಅನ್ಯ ಜನರು ದೇವರನ್ನ ಸ್ವೀಕಾರ ಮಾಡಿಕೊಂಡು ರಕ್ಷಣೆಯ ಸೌಭಾಗ್ಯವನ್ನು ಪಡೆದುಕೊಳ್ಳುವುದು ಸತ್ಯವಾದರೆ, ದೇವರ ಸ್ವಂತ ಜನ ಅವರು ಯೇಸುವನ್ನು ಸ್ವೀಕರಿಸಿದರೆ ಇನ್ನೆಂಥ ಒಂದು ಅದ್ಭುತ ನಡೆದೀತು ಎಂಬುದಾಗಿ. ಕಾರಣ, ಇಸ್ರಾಯೇಲರು ಅವಿಧೇಯತೆ, ಇಸ್ರಾಯೇಲರು ದೇವರ ಸ್ವಂತ ಜನ ಯಹೂದ್ಯರು ಯೇಸುವನ್ನ ತಿರಸ್ಕರಿಸಿದ ಕಾರಣ ಆ ಒಂದು ಆಶೀರ್ವಾದ ಅನ್ಯ ಜನರಾದ ನಮಗೆ ದೊರಕಿತು.
ಯೇಸುವನ್ನ ಅರಿಯದೇ ಇದ್ದ ಅನ್ಯ ಜನರಾದ ನಮಗೇ ರಕ್ಷಣೆಯ ಸೌಭಾಗ್ಯ ದೊರಕಿರುವಾಗ ಇನ್ನು ಅವರ ಸ್ವಂತ ಜನ ಯೇಸುವನ್ನು ಸ್ವೀಕರಿಸಿಕೊಂಡರೆ ಇನ್ನೆಷ್ಟು ಒಳ್ಳೆಯದಾಗುತ್ತದೆ ಎಂಬುದಾಗಿ. ಹಿ ಹದಿನಾರನೇ ವಚನ, ಹಿಟ್ಟಿನಲ್ಲಿ ಮೊದಲ ಹಿಡಿ ನೈವೇದ್ಯ ಆದ ಮೇಲೆ ಹಿಟ್ಟಿನ ರಾಶಿಯೆಲ್ಲ ನೈವೇದ್ಯ ಆದಂತೆಯೇ ಅಂತೆಯೇ ಬೇರು ದೇವರಾಗಿದ್ದ ಮೇಲೆ ರೆಂಬೆಗಳು ದೇವರಿಗೆ ಸೇರಿದಲ್ಲವೇ. ಹ್ಮ್ ಒಂದು ಹಿಟ್ಟು ಆ ಹೇಗೆ ಹೇಳೋದು, ಆ ನೈವೇದ್ಯ ಅಂದ್ರೆ ದೇವರಿಗೆ ಸಮರ್ಪಣೆ ಮಾಡುವುದು. ಅದು ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ದೇವರಿಗೆ ಕಾಣಿಕೆಯನ್ನು ತರುವಾಗ ಮೊದಲ ಕಾಣಿಕೆಯನ್ನು ದೇವರಿಗೆ ಸಮರ್ಪಿಸುವುದು ಅನ್ನುವ ರೀತಿಯಲ್ಲಿ. ಹ್ಮ್ ಒಂದು ಮರದ ಬೇರು ಒಂದೇ, ಅದರ ರೆಂಬೆಗಳು ಅನೇಕ. ಬೇರು ದೇವರಾಗಿದ್ದ ಮೇಲೆ ರೆಂಬೆಗಳು ದೇವರಿಗೆ ಸೇರುತ್ತವೆ. ಆ ಮರದಲ್ಲಿರುವ ರೆಂಬೆ ನಾನು ಮರಕ್ಕೆ ಸೇರಿಲ್ಲ ಎಂದು ಹೇಳಲು ಸಾಧ್ಯವೇ? ಆ ಬೇರು ಭೂಮಿಯಲ್ಲಿ ಆಳವಾಗಿ ಬೇರೂರಿರುತ್ತೆ. ಭೂಮಿ ಮತ್ತು ಬೇರು ಅಂದರೆ ದೇವರು ಆಯ್ಕೆ ಮಾಡಿಕೊಂಡ ಸ್ವಂತ ಜನಾಂಗ ದೇವರಲ್ಲಿ ಬೇರಿನ ರೂಪದಲ್ಲಿ ಊರಿದ್ದರು. ನಾನು ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಎಂದು ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಜನರು ನನ್ನನ್ನು ಆರಾಧಿಸುವರು. ಅಬ್ರಹಾಮನಿಗೆ ಮಾಡಿದ ಒಡಂಬಡಿಕೆ ವಾಗ್ದಾನವನ್ನ ದೇವರು ಶಾಶ್ವತವಾಗಿ ಕೊಡುವುದಾಗಿ ಆತನಿಗೆ ಹೇಳಿದರು. ನಿನ್ನ ಸಂತತಿ ಸಂತಾನದ ಮೇಲೆ ನಾನು ಕರುಣೆ ತೋರುತ್ತೇನೆ ಎಂಬುದಾಗಿ. ಸೊ ಈ ಬೇರಿನ ರೂಪದಲ್ಲಿ ಅಬ್ರಹಾಮ, ಇಸಾಕ, ಯಾಕೋಬನವರು ದೇವರಲ್ಲಿ ಒಂದಾಗಿದ್ದರು. ಅಬ್ರಹಾಮನ, ಇಸಾಕ, ಯಾಕೋಬನಿಂದ ಹುಟ್ಟಿ ಬಂದ ಸಂತತಿಗಳು ರೆಂಬೆಗಳ ರೂಪದಲ್ಲಿ ಪ್ರಪಂಚದಾದ್ಯಂತ ಹರಡಿರುವ ಜನಾಂಗವಾಗಿದೆ. ಬೇರು ದೇವರದಾದ ಮೇಲೆ ಆ ರೆಂಬೆಗಳು ಸಹ ದೇವರಿಗೆ ಸೇರಿದ್ದು ತಾನೆ. ಆದರೆ ಆ ಮರದಲ್ಲಿರುವ ರೆಂಬೆ ನಾನು ಮರಕ್ಕೆ ಸೇರಿಲ್ಲ ಎಂದು ಹೇಳಲು ಸಾಧ್ಯವೇ? ಇದು ಅದಕ್ಕೆ ನೋಡಿ, ವಂಶವೃಕ್ಷ, ಜೀನಿಯಾಲಜಿ, ಅವರ ಒಂದು ಸಂತಾನದ ಟ್ರೀ ಅಂತ ಕೇಳ್ತಾರೆ ಅವರು. ಈ ರಿಜಿಸ್ಟ್ರೇಷನ್ ಆಫೀಸ್ಗೆಲ್ಲ ಹೋಗುವಾಗ ಫ್ಯಾಮಿಲಿ ಟ್ರೀ ಕೊಡಿ, ಫ್ಯಾಮಿಲಿ ಟ್ರೀ ಕೊಡಿ ಅಂತಾರೆ. ಅಂದರೆ ಫ್ಯಾಮಿಲಿ ಟ್ರೀ ಅಂದರೆ ಮೂಲ ಪಿತಾ ಯಾರು, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು, ಹೀಗೇ ಬರುತ್ತೆ. ಓಕೆ, ಇದನ್ನು ನೋಡುವ. ಈಗ ಉತ್ತಮ ತಳಿಯ ಒಲಿವು ಮರದಿಂದ ಕೆಲವು ರೆಂಬೆಗಳನ್ನು ಕಡಿದು ಹಾಕಿ. ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಎಂದು ನುಡಿದ ದೇವರು ಕಾಲಕ್ರಮೇಣ ರೆಂಬೆಗಳ ರೂಪದಲ್ಲಿ ಬಂದ ನೆಕ್ಸ್ಟ್ ಜನರೇಷನ್ ದೇವರಿಗೆ ಅವಿಧೇಯರಾಗಿ ನಡೆದುಕೊಂಡ ಕಾರಣ ಕೆಲವು ರೆಂಬೆಗಳನ್ನು ಕಡಿದು ಹಾಕಲಾಯಿತು. ಇದನ್ನೇ ಯೋಹಾನ ಹದಿನೈದು ವಚನ ಒಂದರಿಂದ ಮೂರರಲ್ಲಿ ಪ್ರಭು ಯೇಸು ನುಡಿದರು, ನಾನೇ ನಿಜವಾದ ದ್ರಾಕ್ಷಾ ಬಳ್ಳಿ, ನೀವು ನನ್ನ ಕವಲು ಬಳ್ಳಿಗಳು.
ಅಬ್ರಹಾಮನ ಸೌಭಾಗ್ಯ ಯೇಸುವಿನಲ್ಲಿ ನಮಗೆ ದೊರಕಿದೆ ಅಲ್ವಾ? ಸೊ ಅಬ್ರಹಾಮ ಹೇಗೆ ಒಂದು ಮೂಲ ಮರನೋ, ಯೇಸುವಿನ ಬಳ್ಳಿಗಳು ನಾವಾಗಿದ್ದೇವೆ. ನನ್ನಲ್ಲಿದ್ದು ಫಲ ಕೊಡುವ ಬಳ್ಳಿಗಳು ಮತ್ತಷ್ಟು ಫಲ ಕೊಡುವಂತೆ ಸವರಿ ಶುದ್ಧಗೊಳಿಸುತ್ತೇನೆ. ಫಲ ಕೊಡದ ಬಳ್ಳಿಗಳನ್ನು ಕತ್ತರಿಸಿ ಎಸೆಯಲಾಗುವುದು. ಅರ್ಥ ಆಗ್ತಿದೆಯಲ್ಲ ನಿಮಗೆ? ಅದೇ ರೀತಿಯಲ್ಲಿ ದೇವರು ಈ ಏನದು ಉತ್ತಮ ತಳಿಯ ಓಲಿವ್ ಮರ, ಅಬ್ರಹಾಮ, ಇಸಾಕ, ಯಾಕೋಬ ನಮ್ಮ ಪೂರ್ವಜರು, ಓಕೆ, ಅವರಿಂದ ಕೆಲವು ರೆಂಬೆಗಳನ್ನು ಕತ್ತರಿಸಿ ಬಿಸಾಡಲಾಯಿತು. ಆದರೆ ಮರ ಇದೆ, ಆ ಮರದ ಬೇರು ಭೂಮಿಯಲ್ಲಿ ಊರಿದೆ. ಓಕೆ, ಹದಿನೇಳನೇ ವಚನ. ಈಗ ಉತ್ತಮ ತಳಿಯ ಒಲಿವ್ ಮರದಿಂದ ಕೆಲವು ರೆಂಬೆಗಳನ್ನು ಕಡಿದು ಹಾಕಿ ಆ ತಾವಿನಲ್ಲಿ ಕಾಡು ಒಲಿವ್ ಮರದ ರೆಂಬೆಯನ್ನು ಕಸಿ ಮಾಡಲಾಗಿದೆ. ಅನ್ಯ ಜನಾದ ನೀನು ಆ ಕಾಡು ಮರದ ರೆಂಬೆಯಂತಿರುವೆ. ನಾವು ಯೇಸುವನ್ನ ಅರಿತುಕೊಳ್ಳದೆ ಅನ್ಯ ಜನರಾಗಿದ್ದೆವು, ಅವಿಶ್ವಾಸಿಗಳಾಗಿದ್ದೆವು. ಆದರೆ ಕತ್ತರಿಸಲ್ಪಟ್ಟ ಬೇರಿನ ಸ್ಥಳದಲ್ಲಿ ಕಾಡು ಒಲಿವ್ ಮರ, ಕಾಡಿನಲ್ಲಿ ಬೆಳೆದ ಒರಟಾದ ಆ ಕಾಡಿನ ಮರದ ರೆಂಬೆಯನ್ನ ಕತ್ತರಿಸಿ ಈ ಉತ್ತಮ ತಳಿಯ ಒಲಿವ್ ಮರಕ್ಕೆ ಸೇರಿಸಿ ಕಸಿ ಮಾಡಲಾಗಿದೆ. ಈಗ ಕಸಿ ಮಾಡೋದು, ಕ್ರಾಫ್ಟಿಂಗ್ ಅಂದ್ರೆ ಏನು? ಈಗ ನೀವು ನೋಡ್ಬೋದು, ಈಗ ನೋಡಿ, ಆ ಚೇಪೆ ಹಣ್ಣು, ಚೇಪೆಕಾಯಿ ಸಿಗುತ್ತೆ. ಮೊದಲು ಬರುತ್ತಿದ್ದ ಬೆಂಗಳೂರಲ್ಲಿ ಸಿಗುತ್ತಿದ್ದ ಚೇಪೆಕಾಯಲ್ಲಿ ಅನೇಕ ಬೀಜಗಳಿರ್ತಾ ಇತ್ತು, ಮತ್ತೆ ಸೈಜ್ ಮೀಡಿಯಂ ಸೈಜಲ್ಲಿ ಇರ್ತಾ ಇತ್ತು. ಆದ್ರೆ ಇವಾಗೆಲ್ಲ ಉತ್ತಮ ತಳಿಯ ಮರದೊಟ್ಟಿಗೆ ನಮ್ಮ ಜಾತಿಯ ಮರವನ್ನ ಕಸಿ ಮಾಡಿರುವ ಕಾರಣ ದೊಡ್ಡ ದೊಡ್ಡ ಚೇಪೆಕಾಯಿ ಸೀಡ್ಲೆಸ್ ಬರ್ತಾ ಇದೆ. ಆ, ಹಣ್ಣು, ತರಕಾರಿ. ಸೊ ನಮಗೆ ಗೊತ್ತು ಕಸಿ ಮಾಡುವುದಂದ್ರೆ ಏನು ಅಂತ. ಈಗ ಒಂದು ಒಳ್ಳೆ ಜಾತಿ ಒಳ್ಳೆ ಹಣ್ಣು ಬಿಡ್ತಾ ಇದೆ, ಇದರ ಈ ಮರದ ಹಣ್ಣು ಸಿಹಿಯಾಗಿದೆ ಅನ್ನುವಾಗ ಆ, ಬೇರೆ ಮರದ ರೆಂಬೆಯನ್ನ ಕತ್ತರಿಸಿ ಅಥವಾ ಇದಕ್ಕೆ ಕಸಿ ಮಾಡುವಾಗ ಇದರಲ್ಲಿ ಈ ರೆಂಬೆಯಲ್ಲಿ ಬಿಡುವ ಹೂಗಳು ಹಣ್ಣುಗಳು ಸಹ ಈ ಒಳ್ಳೆಯ ಮರದಿಂದ ಪೋಷಣೆಯನ್ನು ಪಡೆದುಕೊಂಡು ಈ ಒಳ್ಳೆಯ ಮರದ ಹಣ್ಣನ್ನ ನೀಡಲು ಪ್ರಾರಂಭ ಮಾಡುತ್ತದೆ. ಕಾಡೆಣ್ಣೆ ಮರವಾದ ನಮ್ಮನ್ನ ದೇವರು ಉತ್ತಮ ತಳಿಯ ಓಲಿವ್ ಮರದೊಟ್ಟಿಗೆ ಕಸಿ ಮಾಡಲಾಗಿದೆ. ಸೊ ಇದನ್ನ ಹೀಗೂ ಹೇಳ್ಬೋದು ನಾವು, ಆದಾಮನ ವಂಶವೃಕ್ಷದಲ್ಲಿ ಪಾಪದಲ್ಲಿ ಜನಿಸಿದ ನಮ್ಮನ್ನ ಕತ್ತರಿಸಿ ಯೇಸು ಎಂಬ ಜೀವ ವೃಕ್ಷದೊಟ್ಟಿಗೆ ಕಸಿ ಮಾಡಲಾಗಿದೆ ಸ್ನಾನ ದೀಕ್ಷೆ ಸಂಸ್ಕಾರದ ಮೂಲಕ. ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ಹೊಸ ಸೃಷ್ಟಿಯಾಗುತ್ತಾನೆ. ಓಕೆ, ಕಸಿ ಮಾಡಲ್ಪಟ್ಟಾಗ ಆ ಪವಿತ್ರಾತ್ಮರ ಸತ್ಫಲಗಳನ್ನು ಈಯುವ ಬಳ್ಳಿಗಳಾಗಿ ನಾವು ಮಾರ್ಪಾಡಾಗುತ್ತೇವೆ. Praise the Lord. ಅರ್ಥ ಆಗ್ತಾ ಇದೆಯಾ? ಪವಿತ್ರಾತ್ಮರು ನಮಗೆ ಸಹಾಯ ಮಾಡಲಿ. Praise the Lord, hallelujah. ನೀವು ಸ್ತುತಿ ಮಾಡ್ತಾ ಕೇಳುವಾಗ ಪರಿಶುದ್ಧಾತ್ಮರು ಅದನ್ನು ನಮಗೆ ಅರ್ಥೈಸುತ್ತಾರೆ.
ಕಸಿ ಮಾಡಿರುವುದರಿಂದ ರಸವತ್ತಾದ ಬೇರಿನಿಂದ ಈಗ ನೀನು ಪೋಷಣೆ ಪಡೆಯುತ್ತಿರುವೆ. ಹೀಗಿರಲಾಗಿ ಕಡಿದು ಹಾಕಿದ ರೆಂಬೆಗಳಂತಿರುವ ಇಸ್ರಾಯೇಲರನ್ನು ಕಡೆಗಣಿಸುತ್ತಾ ಹೆಮ್ಮೆ ಪಡಬೇಡ. ಇವತ್ತು ಕಸಿ ಮಾಡಲ್ಪಟ್ಟ ಅನ್ಯ ಜನರಾದ ನಾವು ಇಸ್ರಾಯೇಲರನ್ನ ಅಥವಾ ಯಹೂದ್ಯರನ್ನ ನೋಡಿ ಹೆಮ್ಮೆ ಪಡಬಾರ್ದು. ಓ, ನಾನು ರಕ್ಷಣೆ ಪಡ್ಕೊಂಡೆ, ಅವರು ರಕ್ಷಣೆ ಪಡ್ಕೊಂಡಿಲ್ಲ ಅಂತ ಹೆಮ್ಮೆ ಪಟ್ಟರು ನೀನು ಕೇವಲ ರೆಂಬೆ ಮಾತ್ರ. ಬೇರಿಗೆ ಆಧಾರ ನೀನಲ್ಲ, ನಿನಗೆ ಆಧಾರ ಆ ಮರದ ಬೇರು. ಪೂರ್ವಜರ ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು. ಒಂದು ವೇಳೆ ನಾನು ಕಸಿ ಕಟ್ಟಿಸಿಕೊಳ್ಳಬೇಕೆಂದೇ ರೆಂಬೆಗಳನ್ನು ಕಡಿದು ಹಾಕಿದೆ ಎಂದು ಹೇಳಬಹುದು. ಇಸ್ರಾಯೇಲರು ಅವಿಧೇಯರಾದ ಕಾರಣ ನಮಗೆ ಆ ಸೌಭಾಗ್ಯ ಲಭಿಸಿತು. ಇಪ್ಪತ್ತನೇ ವಚನ, ಅದು ಸರಿಯೇ, ಅವರ ಅವಿಶ್ವಾಸದ ಕಾರಣದಿಂದ ಅವರನ್ನು ಕಡಿದು ಹಾಕಲಾಯಿತು. ನೀನು ದೃಢವಾಗಿ ನಿಂತಿರುವುದಾದರೂ ವಿಶ್ವಾಸದ ಪ್ರಯುಕ್ತ, ಆದ್ದರಿಂದ ಗರ್ವ ಪಡಬೇಡ, ಭಯಭಕ್ತಿಯಿಂದಿರು. ದೇವರು ಹುಟ್ಟು ರೆಂಬೆಗಳನ್ನೇ ಉಳಿಸಲಿಲ್ಲ ಎಂದ ಮೇಲೆ ನಿನ್ನನ್ನು ಉಳಿಸು ಉಳಿಸುವರೆಂದು ತಿಳಿಯುವೆಯಾ? ಅದಕ್ಕೆ ಸಂತ ಪೌಲ ಒಂದು ಕೊರಿಂಥ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಹೇಳ್ತಾರೆ, ಇದೆಲ್ಲ ಅವರಿಗೆ ಸಂಭವಿಸುವುದು ಇತರರಿಗೆ ನಿದರ್ಶನವಾಗಿರಲೆಂದು, ಇವುಗಳನ್ನು ಬರೆದಿಟ್ಟಿರುವುದು ಯುಗಾಂತ್ಯಕ್ಕೆ ಬಂದಿರುವ ನಮಗೆ ಮುನ್ನೆಚ್ಚರಿಕೆಯಾಗಿರಲೆಂದು. ಆದ ಕಾರಣ ಸ್ಥಿರವಾಗಿ ನಿಂತಿರುವೆನೆಂದು ಕೊಚ್ಚಿಕೊಳ್ಳುವವನೇ ಕುಸಿದು ಬೀಳದಂತೆ ಎಚ್ಚರಿಕೆಯಾಗಿರು. ಒಂದು ಕೊರಿಂಥ ಹತ್ತನೇ ಅಧ್ಯಾಯದಲ್ಲಿ ಸಂತ ಪೌಲ ಹೇಳ್ತಾರೆ, ದೇವರು ಇಸ್ರಾಯೇಲ್ ಜನಾಂಗವನ್ನ ಈಜಿಪ್ಟಿನಿಂದ ಬಿಡುಗಡೆ ಮಾಡಿಕೊಂಡು ಬಂದರು. ಹಗಲಿನ ಹೊತ್ತು ಮೇಘಸ್ತಂಭದ ರೂಪದಲ್ಲಿಯೂ ರಾತ್ರಿ ಹೊತ್ತು ಅಗ್ನಿಸ್ತಂಭದ ರೂಪದಲ್ಲಿಯೂ ರಾತ್ರಿ ಹಗಲು ಇಸ್ರ ದೇವರ ಪ್ರಸನ್ನತೆ ಅವರೊಟ್ಟಿಗಿತ್ತು. ಬಂಡೆಯನ್ನ ಸೀಳಿ ಜೀವಜಲವನ್ನು ಕೊಟ್ಟರು, ಆಕಾಶದಿಂದ ಮನ್ನಾ ಸುರಿಸಿದರು, ಕೆಂಪು ಸಮುದ್ರವನ್ನ ಇಬ್ಬಾಗ ಮಾಡಿದರು, ಶತ್ರುಗಳನ್ನ ಸದೆಬಡಿದರು. ಇಷ್ಟೆಲ್ಲಾ ಅದ್ಭುತಗಳನ್ನ ಮಾಡಿದರು ಸಹ ಇಸ್ರಾಯೇಲರು ದೇವರಲ್ಲಿ ಸಂಪೂರ್ಣವಾದ ವಿಶ್ವಾಸವನ್ನಿಡದೆ ಅವರ ಅವಿಶ್ವಾಸದ ನಿಮಿತ್ತ ಕುಡಿದರು, ತಿಂದರು, ಮಿತಿಮೀರಿ ಭೋಜನ ಮಾಡಿದರು, ಗೊಣಗಾಡಿದರು, ವಿಷಸರ್ಪಗಳಿಂದ ಕಚ್ಚಿಸಿಕೊಂಡು ಸತ್ತರು, ದೇವರಿಗೆ ಅವಿಧೇಯರಾಗಿ ನಡೆದುಕೊಂಡು ಮರುಭೂಮಿಯಲ್ಲೇ ಮರಣ ಹೊಂದಿದರು. ಇದೆಲ್ಲ ಯಾತಕ್ಕಾಗಿ ಬರೆಯಲ್ಪಟ್ಟಿದೆ? ಇವತ್ತು ನೀನು ಕಸಿ ಮಾಡಲ್ಪಟ್ಟ ಸಸಿಯಾಗಿದ್ದಿ. ಹೆಮ್ಮೆ ಪಡಬೇಡ, ಅಹಂಕಾರ ಪಡಬೇಡ, ನಾನು ನಿಂತಿದ್ದೇನೆ ಎಂದು ಜಂಬ ಪಡಬೇಡ. ನೀನು ಯಾವಾಗ ಬಿದ್ದು ಹೋಗುತ್ತೀಯೋ ಗೊತ್ತಿಲ್ಲ. ಬಿದ್ದು ಹೋದವರ ಮೇಲೆ ದೇವರು ಕಾಠಿಣ್ಯವನ್ನ ತೋರಿಸಿದ್ದಾರೆ. ನಿಂತಿರುವವರ ಮೇಲೆ ಕರುಣೆ ತೋರಿಸಿದ ಕಾರಣ ನಾವು ನಿಂತಿದ್ದೇವೆ. ಆದರೆ ಬಿದ್ದು ಹೋದವರು ಪಶ್ಚಾತ್ತಾಪ ಪಟ್ಟಿದ್ದೆ ಆದರೆ ದೇವರ ಕರುಣೆ ಅವರ ಮೇಲೆ ಇಳಿದು ಬಂದು ಆ ಬಿದ್ದು ಹೋದವರನ್ನು ಸಹ ಎತ್ತಿ ನಿಲ್ಲಿಸಲು ದೇವರು ಶಕ್ತರಾಗಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡೋಣ. ಬಿದ್ದು ಹೋದವರನ್ನ ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರಿಗೆ ಸ್ತೋತ್ರವಾಗಲಿ. ಈ ವಾಕ್ಯವನ್ನ ಹೇಳುವಾಗ, ಈ ಪದವನ್ನ ಹೇಳಿ ಆಮೇನ್ ಎಂದು ಹೇಳುವಾಗ, ಇವತ್ತು ನಿಮ್ಮ ಕೆಲಸ ಕಾರ್ಯಗಳು ಬಿದ್ದು ಹೋಗಿರಬಹುದು, ನಿಮ್ಮ ಬಿಸ್ನೆಸ್ ಬಿದ್ದು ಹೋಗಿರಬಹುದು, ನಿಮ್ಮ ಆಧ್ಯಾತ್ಮಿಕ ಜೀವನ ಕುಸಿದು ಹೋಗಿರಬಹುದು, ನಿಮ್ಮ ಒಂದು ಕುಟುಂಬದಲ್ಲಿ ಅನೇಕ ಕೆಲಸಗಳು ತಡೆಯಾಗಿ ನಿಂತು ಹೋಗಿರಬಹುದು. ಏನೆಲ್ಲ ಬಿದ್ದು ಹೋಗಿದೆಯೋ ಯೇಸುಗೆ ಹೇಳೋಣ, ಅದನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ನನ್ನ ಯೇಸು, ನನ್ನ ರಕ್ಷಕ, ಆಮೇನ್ ಎಂದು ಟೈಪ್ ಮಾಡಿ ನೀವು ಅರಿಕೆ ಮಾಡಿದ್ದೆ ಆದರೆ ಬಿದ್ದು ಹೋದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮತ್ತೆ ಎತ್ತಿ ನಿಲ್ಲಿಸಿ ದೇವರಿಗೆ ಮಹಿಮೆ ತರುವ ಸಾಧನವಾಗಿ ದೇವರು ಮಾರ್ಪಡಿಸಲು ಶಕ್ತರಾಗಿದ್ದಾರೆ. Praise the Lord, hallelujah. ಇಪ್ಪತ್ತೆರಡನೇ ವಚನ, ದೇವರ ಕರುಣೆ ಹಾಗೂ ಕಠಿಣತೆಯನ್ನು ಗಮನಿಸು. ಬಿದ್ದವರತ್ತ ಕಾಠಿಣ್ಯವನ್ನು ನಿನ್ನತ್ತ ಕರುಣೆಯನ್ನು ತೋರಿಸಿದ್ದಾರೆ. ನೀನು ಅವರ ಕರುಣೆಯನ್ನು ಆಶ್ರಯಿಸಿ ನಡೆಯಬೇಕು, ಇಲ್ಲವಾದರೆ ನಿನ್ನನ್ನು ಆ ರೆಂಬೆಗಳಂತೆ ಕಡಿದು ಹಾಕಲಾಗುತ್ತದೆ. ಇಸ್ರಾಯೇಲರು ತಮ್ಮ ಅವಿಶ್ವಾಸವನ್ನು ತ್ಯಜಿಸಿದರೆ ಆಗ ಅವರನ್ನು ಕಸಿ ಮಾಡಲಾಗುವುದು. ಹಾಗೆ ಕಸಿ ಮಾಡಲು ದೇವರು ಸಮರ್ಥರಾಗಿದ್ದಾರೆ. Praise the Lord, hallelujah. ಯಾರನ್ನು ದೂಷಿಸುವುದು ಬೇಡ, ಯಾರನ್ನು ಕೀಳಾಗಿ ಕಾಣುವುದು ಬೇಡ. ಬಿದ್ದು ಹೋದವರತ್ತ ದೇವರ ಕೋಪ ಬಂದರೂ ಸಹ ಅವರು ಪಶ್ಚಾತ್ತಾಪ ಪಟ್ಟರೆ ಅವರನ್ನು ಮತ್ತೆ ತೆಗೆದು ಉತ್ತಮ ತಳಿಯ ಓಲಿವ್ ಮರದೊಂದಿಗೆ ಕಸಿ ಕಟ್ಟಿಸಿ ಸತ್ಫಲಗಳನ್ನು ನೀಯುವಂತೆ ದೇವರು ಮಾಡಲು ಶಕ್ತರಾಗಿದ್ದಾರೆ. ಅದನ್ನೇ ಸಂತ ಪೌಲ ಹೇಳ್ತಾರೆ, ನೀನು ಮತ್ತೊಬ್ಬ ಸೇವಕರ ಮೇಲೆ ಹೇಗೆ ದೋಷಾರೋಪಣೆ ಮಾಡಲು ಸಾಧ್ಯ? ಅವರು ಸಮರ್ಥರೋ ಅಸಮರ್ಥರೋ ಅದು ದೇವರಿಂದ ಎಲ್ಲವೂ ಸಾಧ್ಯ ಎಂಬುದಾಗಿ. ನೀನು ಕಾಡು ಕಾಡು ಓಲಿವ್ ಮರದಿಂದ ಕಡಿದ ರೆಂಬೆ, ಉತ್ತಮ ತಳಿಯ ಓಲಿವ್ ಮರಕ್ಕೆ ಕೃತಕವಾಗಿ ಕಸಿ ಕಟ್ಟಲಾಗಿರುವೆ. ಇಸ್ರಾಯೇಲರಾದರೋ ಉತ್ತಮ ತಳಿಯ ಓಲಿವ್ ಮರದಲ್ಲೇ ಹುಟ್ಟಿ ಬೆಳೆದ ರೆಂಬೆಗಳು. ಅದೇ ಮರದಲ್ಲಿ ಹುಟ್ಟಿ ಬೆಳೆದ ರೆಂಬೆಗಳನ್ನು ಕಡಿದು ಮತ್ತೆ ಅದಕ್ಕೆ ಕಸಿ ಕಟ್ಟುವುದು ಎಷ್ಟೋ ಸುಲಭವಲ್ಲವೇ? ದೇವರ ಕರುಣೆ, ದೇವರ ಕೃಪೆ ಅಪಾರ. ದೇವರಿಗೆ ತೀರ್ಪು ಮಾಡಲು ನಾವು ಯಾರು? ದೇವರು ಪಕ್ಷಪಾತ ಮಾಡುವುದಿಲ್ಲ. ಇವತ್ತು ದೇವರನ್ನ, ರಕ್ಷಕನನ್ನ ಯಹೂದ್ಯರು ಇಸ್ರಾಯೇಲರು ತಿರಸ್ಕಾರ ಮಾಡಿದ್ದರು ಸಹ ಅವರು ಪಶ್ಚಾತ್ತಾಪ ಪಟ್ಟು ಯೇಸುವಿನ ಕಡೆ ತಿರುಗಿಕೊಂಡರೆ ಅವರನ್ನ ಮತ್ತೆ ಉತ್ತಮ ತಳಿಯ ಓಲಿವ್ ಮರದೊಟ್ಟಿಗೆ ಕಸಿ ಮಾಡಿ ಅವರನ್ನ ರಕ್ಷಣೆ ಮಾಡಲು ದೇವರು ಸಮರ್ಥರಾಗಿದ್ದಾರೆ. ಇವತ್ತು ಅನೇಕ ಕಠಿಣ ಪಾಪಿಗಳಿರಬಹುದು. ಮಗ್ದಲೇನ್ ಮರಿಯಮ್ಮನವರಲ್ಲಿ ಏಳು ದುರಾತ್ಮ ಪೀಡಿತಳಾಗಿದ್ದಳು. ಆಕೆಯನ್ನ ಇಡೀ ಊರಿನ ಜನ ತಿರಸ್ಕಾರ ಮಾಡಿತ್ತು. ಆದರೆ ಆಕೆಯಲ್ಲಿರುವ ದುರಾತ್ಮಗಳನ್ನ ಬಿಡುಗಡೆ ಮಾಡಿ ಆಕೆಯನ್ನ ಶುಭ ಸಂದೇಶ ಸುವಾರ್ತೆ ಸಾರುವ ಸೇವಕಿಯಾಗಿ ದೇವರು ಮಾರ್ಪಡಿಸಿದರು. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕಠಿಣ ಪಾಪಿಗಳು ಎಂದು ಯಾರನ್ನ ನಾವು, ಓ ನಾನು ನಾನು ಉತ್ತಮನು, ನಾನು ಒಳ್ಳೆಯವನು ಎಂದು ನಿನಗೆ ನೀನೇ ತೀರ್ಪು ಮಾಡಿಕೊಳ್ಳಬೇಡ. ನಾನು ನಿಂತಿದ್ದೇನೆ, ನಾನು ಪರಿಶುದ್ಧನು ಎಂದು ತಿಳಿದುಕೊಳ್ಳಬೇಡ. ಯಾವಾಗ ಬಿದ್ದು ಹೋಗುತ್ತೀಯೋ, ನಿಂತಿರುವವನೇ ಎಚ್ಚೆತ್ತುಕೋ. ನೀನು ದೇವರ ಕರುಣೆಯನ್ನು ಆಶ್ರಯಿಸು. ಅಹಂಕಾರ ಪಡಬೇಡ, ಗರ್ವ ಪಡಬೇಡ. ಅಹಂಕಾರಿಗಳನ್ನ ದೇವರು ಚದುರಿಸುತ್ತಾರೆ, ಗರ್ವಿಗಳು ದೇವರಿಂದ ದೂರವಾಗಿ ನಾಶವಾಗಿ ಹೋಗುತ್ತಾರೆ.
ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಕೃಪೆ, ದೇವರ ಕರುಣೆ ಎಂದು ಆತನ ನಾಮವನ್ನು ಮಹಿಮೆ ಪಡಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ಪ್ರ ಕೀರ್ತನೆಗಳು ಐವತ್ತ ಎರಡು ವಚನ ಎಂಟರಲ್ಲಿ, ನಾನಾದರೂ ದೇವರ ಆಲಯದಲ್ಲಿ ನೆಡಲ್ಪಟ್ಟ ಉತ್ತಮ ಒಲಿವ್ ಮರವಾಗಿದ್ದೇನೆ, ಉತ್ತಮ ಎಣ್ಣೆ ಮರವಾಗಿದ್ದೇನೆ ಎಂದು ದಾವೀದರಸನು ನುಡಿದ ರೀತಿಯಲ್ಲಿ ಯೇಸುವೇ, ನೈಜ ದ್ರಾಕ್ಷ ಬಳ್ಳಿಯಾದ ನಿಮ್ಮಲ್ಲಿ ಅಂಟಿಕೊಂಡಿದ್ದು ಸತ್ಫಲಗಳ ನೀಯುವ ಕವಲು ಬಳ್ಳಿಗಳಾಗುವಂತೆ ನಮ್ಮನ್ನು ಸಂರಕ್ಷಿಸಿರಿ, ಪೋಷಣೆ ಮಾಡಿ. ನಿಮ್ಮಿಂದ ಹರಿದು ಬರುವ ಜೀವ, ನಿಮ್ಮಿಂದ ಹರಿದು ಬರುವ ಪವಿತ್ರಾತ್ಮರ ಕೃಪೆ, ನಿಮ್ಮಿಂದ ಹರಿದು ಬರುವ ದೈವಿಕ ಕರುಣೆಯನ್ನು ನಾವು ಅನುಭವಿಸುತ್ತಾ ಈ ಲೋಕದಲ್ಲಿ ಫಲಭರಿತ ದ್ರಾಕ್ಷ ಬಳ್ಳಿಗಳಾಗುವಂತೆ, ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಫಲ ಕೊಡುವ ಬಳ್ಳಿಗಳಾಗುವಂತೆ ನಮ್ಮನ್ನು ಆಶೀರ್ವದಿಸಿರಿ, ನಮ್ಮನ್ನು ಅಭಿಷೇಕ ಮಾಡಿರಿ. ಬಿದ್ದು ಹೋದವರನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ಆತನು ಸಮರ್ಥನು ಎಂದು ವಾಕ್ಯ ನುಡಿದ ರೀತಿಯಲ್ಲಿ ಈ ವಾಕ್ಯವನ್ನು ಆಲಿಸುತ್ತಿರುವ ಯಾರ ಜೀವಿತದಲ್ಲಿ ಅವರ ಆಧ್ಯಾತ್ಮಿಕ ಜೀವನ ಬಿದ್ದು ಹೋಗಿರಬಹುದು, ಅವರ ಕೌಟುಂಬಿಕ ಜೀವನ ಬಿದ್ದು ಹೋಗಿರಬಹುದು, ಅವರ ಕೆಲಸ ಕಾರ್ಯಗಳು ಬಿದ್ದು ಹೋಗಿರಬಹುದು, ಆದರೆ ಬಿದ್ದು ಹೋದುದನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ಅವರ ಎಲ್ಲ ಕೆಲಸ ಕಾರ್ಯಗಳು ಮತ್ತೆ ಕಟ್ಟಿ ಎಬ್ಬಿಸಲ್ಪಡುವಂತಾಗಲಿ. ದಾವೀದನ ಬಿದ್ದು ಹೋದ ಮನೆತನವನ್ನು ನಾನು ಮತ್ತೆ ಮರಳಿ ಕಟ್ಟಿ ಎಬ್ಬಿಸುವೆನೆಂಬ ವಾಗ್ದಾನದಂತೆ ಇವರ ಕುಟುಂಬಗಳು ಆಶೀರ್ವದಿಸಲ್ಪಡಲಿ, ಇವರ ಕೆಲಸ ಕಾರ್ಯಗಳು ಆಶೀರ್ವದಿಸಲ್ಪಡಲಿ, ಇವರ ಬಿಸ್ನೆಸ್ಗಳು ಆಶೀರ್ವದಿಸಲ್ಪಡಲಿ, ಇವರ ಆಧ್ಯಾತ್ಮಿಕ ಜೀವನ ಎರಡು ಪಟ್ಟು ಅಭಿಷೇಕದಲ್ಲಿ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.